ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ changed names two thousand twenty four ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಬದಲಾದಂತಹ ಪ್ರಮುಖ ಹೆಸರುಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಇದು ಸೆಕೆಂಡ್ ಪಾರ್ಟ್ ವಿಡಿಯೋ ಆಗಿದ್ದು ಮೊದಲ ಭಾಗವನ್ನು ಕೂಡ ನೋಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ, ದೆಹಲಿಯ ರಾಜಪಥ ಮತ್ತು ಸೆಂಟ್ರಲ್ ವಿಸ್ಟಾ ಲಾನ್ ಇದೆಯಲ್ಲ, ಇದರ ಹೆಸರನ್ನು ಏನೆಂದು ಬದಲಾಯಿಸಲಾಯಿತು, ಇದರ ನೂತನ ಹೆಸರೇನು ಅಂತೇಳಿ. ಸರಿಯಾದ ಉತ್ತರ Kartavya Path. Option A is the right answer. ಕೆನಡಾದ ಮಾರ್ಕಮ್ ನಗರದಲ್ಲಿ, ಮಾರ್ಕಮ್ ಸಿಟಿ ಇದೆಯಲ್ಲ, ಕೆನಡಾದ ಮಾರ್ಕಮ್ ಸಿಟಿಯಲ್ಲಿ ಒಂದು ರಸ್ತೆಗೆ ಕೆಳಗಿನ ಯಾವ ಇಂಡಿಯನ್ ಮ್ಯೂಸಿಷಿಯನ್, ಭಾರತೀಯ ಸಂಗೀತಗಾರರ ಹೆಸರನ್ನು ಇಡಲಾಗಿದೆ? ಸರಿಯಾದ ಉತ್ತರ option B A R Rahman. ಉತ್ತರ ಪ್ರದೇಶದ ತೆಲಿಯಾ ಅಫ್ಘಾನ್ ಎಂಬ ಊರಿನ ಹೆಸರನ್ನು ಬದಲಾಯಿಸಿ ಏನೆಂದು ಇಡಲಾಯಿತು? ಸರಿಯಾದ ಉತ್ತರ ತೇಲಿಯಾ ಶುಕ್ಲಾ ಅಂತ ಇಡಲಾಯಿತು. ತೇಲಿಯಾ ಆಫ್ಘನ್ ಬದಲಾಗಿ option D is the right answer. ಇನ್ನು ನೋಡಿ, ಇಲ್ಲೊಂದು ಕೆಲವೊಂದು ಇಂಪಾರ್ಟೆಂಟ್ ಅಂಶಗಳಿದೆ. Rajiv Gandhi Rajiv Gandhi national park Rajiv Gandhi national park ಹೆಸರನ್ನು ಬದಲಾಯಿಸಿ ಔರಂಗ ನ್ಯಾಷನಲ್ ಪಾರ್ಕ್ ಅಂತ ಇಡಲಾಗಿದೆ. ಔರಂಗ ನ್ಯಾಷನಲ್ ಪಾರ್ಕ್ ಅಂತೇಳಿ ಇಡಲಾಗಿದೆ. ಇನ್ನೊಂದು ನಯಾರ ನಯಾ ರಾಯಪುರ್, ಛತ್ತೀಸ್ಗಢದ ನಯಾ ರಾಯಪುರ್ ಇದೆಯಲ್ಲ, ಸೊ ಛತ್ತೀಸ್ಗಢದ ನಯಾ ರಾಯಪುರ್ ಹೆಸರನ್ನು ಬದಲಾಯಿಸಿ ಅಟಲ್ ನಗರ ಅಂತೇಳಿ ಇಡಲಾಗಿದೆ. ಇನ್ನು ಒಂದು ಇಂಪಾರ್ಟೆಂಟ್ ಇದೆ ನೋಡಿ, Environment Bhavan of Delhi, Environment Bhavan of Delhi, ದೆಹಲಿಯ ಎನ್ವಿರಾನ್ಮೆಂಟ್ ಭವನದ ಹೆಸರ ಬದಲಾಗಿ ಪಂಡಿತ್ ದೀನ್ ದಯಾಳ್ ಅಂತ್ಯೋದಯ ಭವನ ಅಂತೇಳಿ ಹೆಸರಿಡಲಾಗಿದೆ. ಪಂಡಿತ್ ದೀನದಯಾಳ್ ಅಂತ್ಯೋದಯ ಭವನ, ಅಂತ್ಯೋದಯ ಭವನ ಅಂತೇಳಿ ಇಡಲಾಗಿದೆ. ಇವೆಲ್ಲ ಮಾಹಿತಿಗಳು ಗೊತ್ತಿರಲಿ. ಅಂಡಮಾನ್ ನಿಕೋಬಾರ್ ದ್ವೀಪದ ನೈಲ್ ಐಲ್ಯಾಂಡ್ ಇದೆಯಲ್ಲ, ಇದನ್ನು ಹೆಸರನ್ನು ಬದಲಾಯಿಸಿ ಏನೆಂದು ಇಡಲಾಯಿತು? ಸರಿಯಾದ ಉತ್ತರ ಶಹೀದ್ ಐಲ್ಯಾಂಡ್ ಅಥವಾ ಶಹೀದ್ ದ್ವೀಪ. Option A is the right answer. Andaman ನಿಕೋಬಾರ್ನಲ್ಲಿನ Mount Harriet, Harriet ಇದು ಮೌಂಟ್ ಹ್ಯಾರಿಯೆಟ್, ಈ ಒಂದು ಮೌಂಟೈನ್ ಹೆಸರನ್ನು ಬದಲಾಯಿಸಿ ಏನೆಂದು ಇಡಲಾಯಿತು? ಸರಿಯಾದ ಉತ್ತರ option A Mount Manipur. Option A is the right answer. ಮುಂಬೈನ ಚರ್ಚ್ ಗೇಟ್ ರೈಲ್ವೆ ಸ್ಟೇಷನ್ ಹೆಸರನ್ನು ಏನೆಂದು ಬದಲಾಯಿಸಲಾಯಿತು? ಸರಿಯಾದ ಉತ್ತರ ಚಿಂತಾಮಣಿ ದ್ವಾರಕನಾಥ ದೇಶಮುಖ ರೈಲ್ವೆ ಸ್ಟೇಷನ್. ಈ ಹೆಸರೆಲ್ಲೋ ಕೇಳ್ದಾಗಿದೆ ಅಂತ ಹೇಳಿದ್ರೆ ಚಿಂತಾಮಣಿ ದ್ವಾರಕನಾಥ, ಸಿ ಡಿ ದೇಶಮುಖ್.
ಈ ಹೆಸರನ್ನು ಕೇಳಿ ಇರ್ತೀರಿ. ಈ ಸಿ ಡಿ ದೇಶ್ಮುಖ್ ಯಾರು ಕೇಳಿದ್ರೆ ಆರ್ ಬಿ ಐನ ಮೊದಲ ಗವರ್ನರ್, ಆರ್ ಬಿ ಐ ಮೊದಲ governor. So C D Deshmukh, Chintamani Dwarakanath Deshmukh railway station ಅಂತೇಳಿ ಮುಂಬೈನ ಚರ್ಚ್ ಗೇಟ್ ರೈಲ್ವೆ ಸ್ಟೇಷನ್, ತುಂಬ ಫೇಮಸ್ ರೈಲ್ವೆ ಸ್ಟೇಷನ್ ಇದು. ಇದರ ಹೆಸರನ್ನು ಬದಲಾಯಿಸಲಾಯಿತು. ಉತ್ತರ ಪ್ರದೇಶ ರಾಜ್ಯವು ಕಾಕೋರಿ ಕಾಂಡ್ ಇದರ ಹೆಸರನ್ನ ಬದಲಾಯಿಸಿ ಏನೆಂದು ಇಟ್ಟಿತು? ಸರಿ ಉತ್ತರ Kakori train action. Option B is the right answer. Kakori train action ಅಂತೇಳಿ ಇಡ್ತು. ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ ಹೆಸರನ್ನು ಬದಲಾಯಿಸಿ ಏನೆಂದು ಹೆಸರು ಇಡಲಾಯಿತು ಅಥವಾ ಏನೆಂದು ಬದಲಾಯಿಸಲಾಯಿತು? ಸರಿ ಉತ್ತರ Shri Siddharudha Swamiji railway station Hubballi. Shri Siddharudha Swamiji railway station Hubballi. Option B is the right answer. Mohali international hockey stadium ಹೆಸರನ್ನು ಏನೆಂದು ಬದಲಾಯಿಸಲಾಯಿತು? ಮೊಹಾಲಿ ಇಂಟರ್ನ್ಯಾಷನಲ್ ಹಾಕಿ ಸ್ಟೇಡಿಯಂ ಅನ್ನ ಹೆಸರನ್ನು ಬದಲಾಯಿಸಿ Balbir Singh senior international hockey stadium ಅಂತೇಳಿ ಇಡಲಾಯಿತು. Option B is the right answer. Asmita Mahila league ಇದು ಯಾವುದರ ನೂತನ ಹೆಸರು? ಇದು ಯಾವುದರ ಈ ಹೊಸ ಹೆಸರನ್ನ ಆಸ್ಮಿತಾ ಮಹಿಳಾ ಲೀಗ್ ಎನ್ನುವಂಥ ಹೊಸ ಹೆಸರನ್ನ ಯಾವುದಕ್ಕೆ ಇಡಲಾಯಿತು ಅಂತೇಳಿ ಸರಿಯಾದ ಉತ್ತರ Khelo India women's league. Option A is the right answer. ಕಲ್ಕತ್ತಾದ ರಾಜಭವನದಲ್ಲಿನ ಪ್ರಸಿದ್ಧ ಸಿಂಹಾಸನ ಕಕ್ಷ ಇದೆಯಲ್ಲ, ಇದರ ಹೆಸರನ್ನು ಏನೆಂದು ಬದಲಾಯಿಸಲಾಯಿತು? ಸೊ ಸರಿಯಾದ ಉತ್ತರ ಸರ್ದಾರ್ ವಲ್ಲಭಾಯ್ ಪಟೇಲ್ ಏಕತಾ ರೂಮ್. ಸರ್ದಾರ್ ವಲ್ಲಭಾಯ್ ಪಟೇಲ್ ಏಕತಾ ರೂಮ್ ಅಂತ ಇಡಲಾಯಿತು. Option A is the right answer. Beti Bachao Beti Padhao, Beti Bachao Beti Padhao ಅಭಿಯಾನದ ಹೆಸರನ್ನು ಏನೆಂದು ಬದಲಾಯಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಸಿ ಬದಲಾವ್. ಆ್ಯಕ್ಚುಲಿ ಏನಿದು ಬದಲಾವ್ ಅಂತ ನೋಡಿದ್ರೆ ನೋಡಿದ್ದು ಬದಲಾವ್ ಅಂತೇಳಿ ಚೇಂಜ್ ಆಗಿರುವಂಥದ್ದು. ಬದಲಾವ್ ಬದಲಾವ್ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಬೇಟಿ ಆಪ್ಕಿ ಧನಲಕ್ಷ್ಮಿ, ಬೇಟಿ ಆಪ್ಕಿ ಧನ್ ಲಕ್ಷ್ಮಿ ಔರ್ ವಿಜಯಲಕ್ಷ್ಮಿ ಅಂತೇಳಿ, ಔರ್ ವಿಜಯಲಕ್ಷ್ಮಿ.
ಬದಲಾವ್ ಅಂದರೆ ಈ ಅರ್ಥ ಕೊಡುತ್ತೆ. ಆಸ್ಟ್ರೇಲಿಯಾದ ಹ್ಯಾರಿಸ್ ಪಾರ್ಕ್ ಇದರ ನೂತನ ಹೆಸರೇನು? ಸರಿಯಾದ ಉತ್ತರ Little India. Option B is the right answer. Little India ತುಂಬ ಇಂಪಾರ್ಟೆಂಟ್ ಕ್ವಶನ್ ಇದು, ನೋಟ್ ಮಾಡ್ಕೊಳ್ಳಿ. Because ಇದು ವಿದೇಶದ ಒಂದು ಪಾರ್ಕ್ನ ಹೆಸರಿನ ಬದಲಾಗಿ ಲಿಟಲ್ ಇಂಡಿಯಾ ಅಂತ ಇಟ್ಟಿರುವಂಥದ್ದು. ಉಧಮಪುರ ರೈಲ್ವೆ ಸ್ಟೇಷನ್ ಹೆಸರನ್ನು ಬದಲಾಯಿಸಿ ಏನೆಂದು ಇಡಲಾಯಿತು? ಸರಿಯಾದ ಉತ್ತರ Shaheed Captain Tushar Mahajan railway station. Option D is the right answer. Mughal Sarai railway station ಹೆಸರನ್ನು ಬದಲಾಯಿಸಿ ಏನೆಂದು ಇಡಲಾಯಿತು? ಸರಿಯಾದ ಉತ್ತರ ಪಂಡಿತ್ ದೀನದಯಾಳ ಉಪಾಧ್ಯಾಯ ಜಂಕ್ಷನ್ ಅಂತ ಹೇಳಿ ಇಡಲಾಯಿತು. Option A is the right answer. Agra ವಿಮಾನ ನಿಲ್ದಾಣದ ಹೆಸರನ್ನು ಬದಲಾಯಿಸಿ ಏನೆಂದು ಇಡಲಾಯಿತು? ಸರಿಯಾದ ಉತ್ತರ ದೀನ್ ದಯಾಳ್ ಏರ್ಪೋರ್ಟ್, ದೀನ್ ದಯಾಳ್ ಉಪಾಧ್ಯಾಯ ಏರ್ಪೋರ್ಟ್. ಬಾಂದ್ರಾ ವಾರ್ಸೋವಾ ಸಮುದ್ರ ಮಾರ್ಗದ ನೂತನ ಹೆಸರೇನು? ಸರಿಯಾದ ಉತ್ತರ Veer Savarkar Setu. Option A is the right answer. ಇಲ್ಲೇ ಇನ್ನೊಂದು ಇನ್ನೊಂದಷ್ಟು ಕಿ ಪ್ರಮುಖ changed names, ಪ್ರಮುಖ ಬದಲಾದ ಹೆಸರುಗಳನ್ನು ನೋಡೋಣ. ಮಿಲೆಟ್ಸ್ ಫುಡ್ ಇದೆಯಲ್ಲ, ಮಿಲೆಟ್ಸ್ ಫುಡ್ ಈ ಹೆಸರನ್ನು ಬದಲಾಯಿಸಿ ಶ್ರೀ ಅನ್ನ ಅಂತ ಇಡಲಾಯಿತು, ಶ್ರೀ ಅನ್ನ. ಇನ್ನೊಂದು ಅಸ್ಸಾಂನ ಬೋಗಿಬಿಲ್ ಬ್ರಿಡ್ಜ್, ಬೋಗಿಬಿಲ್ ಬ್ರಿಡ್ಜ್ ಇದೆಯಲ್ಲ, ಇದನ್ನು ಹೆಸರು ಬದಲಾಯಿಸಿ ಅಟಲ್ ಸೇತು ಅಂತ ಇಡಲಾಯಿತು. ಇನ್ನು ಟ್ರೈನ್ ಏಯ್ಟೀನ್, ಇದೊಂದು ಟ್ರೈನ್ ನೇಮ್ ಆ್ಯಕ್ಚುಲಿ ಇದು ಟ್ರೈನ್ ಏಯ್ಟೀನ್, ಇದನ್ನು ಹೆಸರನ್ನು ಬದಲಾಯಿಸಿ ವಂದೇ ಭಾರತ್ ಎಕ್ಸ್ಪ್ರೆಸ್, ವಂದೇ ಭಾರತ್ ಅಂತ ಇಡಲಾಯಿತು. ಇನ್ನು ರಾಜೀವ್ ಗಾಂಧಿ ಖೇಲ್ ರತ್ನ ಅವಾರ್ಡ್, ಇದು ಗೊತ್ತಿರುತ್ತೆ ನಿಮಗೆ, ರಾಜೀವ್ ಗಾಂಧಿ ಖೇಲ್ ರತ್ನ ಪುರಸ್ಕಾರ, ಇದನ್ನು ಬದಲಾಯಿಸಿ ಮೇಜರ್ ಧ್ಯಾನಚಂದ್ ಖೇಲ್ ರತ್ನ ಪುರಸ್ಕಾರ ಅಂತೇಳಿ ಚೇಂಜ್ ಮಾಡಲಾಯಿತು. ಗುಜರಾತ್ನ ಸಾಬರ್ಮತಿ ಘಾಟ್ ಇದನ್ನು ಏನೆಂದು ಬದಲಾಯಿಸಲಾಯಿತು? ಸರಿಯಾದ ಉತ್ತರ Atal Ghat, Atal Ghat. Option B is the right answer. Maharashtra ಸರ್ಕಾರವು ದೌಲತಾಬಾದ್ ಕೋಟೆಯನ್ನು, ದೌಲತಾಬಾದ್ ಫೋರ್ಟ್ ಹೆಸರನ್ನು ಬದಲಾಯಿಸಿ ಏನೆಂದು ಪುನರ್ನಾಮಕರಣ ಮಾಡ್ತು? ಸರಿಯಾದ ಉತ್ತರ ದೇವಗಿರಿ ಕೋಟೆ, ದೇವಗಿರಿ ಕೋಟೆ.
ಕಲ್ಕತ್ತಾ ಕೋಟೆಯ ನೂತನ ಹೆಸರೇನು? ಸರಿಯಾದ ಉತ್ತರ ಬಿ ಶ್ಯಾಮಪ್ರಸಾದ ಮುಖರ್ಜಿ ಕೋಟೆ. ಕಲ್ಕತ್ತಾ ಫೋರ್ಟ್ ಇದರ ನೂತನ ಹೆಸರು ಬಿ ಶ್ಯಾಮಪ್ರಸಾದ್ ಮುಖರ್ಜಿ ಫೋರ್ಟ್. ದೆಹಲಿಯ ಔರಂಗಜೇಬ್ ರೋಡ್ ಇದೆಯಲ್ಲ, ಔರಂಜ ಔರಂಗಜೇಬ್ ರಸ್ತೆ, ಇದರ ನೂತನ ಹೆಸರೇನು? ಸರಿಯಾದ ಉತ್ತರ ಕಲಾಂ ರಸ್ತೆ. Option C is the right answer. ಇಲ್ಲಿ ಇನ್ನೊಂದಿಷ್ಟು ಪ್ರಮುಖ ವಿಷಯಗಳನ್ನ ಚರ್ಚೆ ಮಾಡೋಣ. ಒಂದು, ವಿಶ್ವದ ಅತಿದೊಡ್ಡ ಸ್ಟೇಡಿಯಂ ಮೊಟೇರಾ ಸ್ಟೇಡಿಯಂ, ಇದರ ನೂತನ ಹೆಸರನ್ನು ಕೇಳಿದ್ರೆ ನರೇಂದ್ರ ಮೋದಿ ಸ್ಟೇಡಿಯಂ, ನರೇಂದ್ರ ಮೋದಿ ಸ್ಟೇಡಿಯಂ. ಹಾಗೆಯೇ ರಾಜ್ಯಸಭೆ ಮತ್ತು ಲೋಕಸಭೆ ಎರಡು ಟಿವಿಗಳಿತ್ತು. ರಾಜ್ಯಸಭಾ ಟಿವಿ ಸೆಷನ್ ಅನ್ನ ರೆಕಾರ್ಡ್ ಮಾಡುವಂಥ ಒಂದು ಚಾನಲ್ಗಳಾಗಿತ್ತು ಟಿವಿ. ಇವೆರಡನ್ನು ಮಿಂಗಲ್ ಮಾಡಿ ಸಂಸದ್ ಟಿವಿ ಅಂತೇಳಿ ಹೊಸ ನಾಮಕರಣ ಮಾಡಲಾಯಿತು, ಸಂಸದ್ ಟಿವಿ. ಇನ್ನು Jim Corbett tiger reserve, Jim Corbett tiger reserve ಇದನ್ನು ಬದಲಾಯಿಸಿ ರಾಮಗಂಗಾ ನ್ಯಾಷನಲ್ ಪಾರ್ಕ್ ಅಂತೇಳಿ ಮಾಡಿದ್ರು. ರಾಮಗಂಗಾ ನ್ಯಾಷನಲ್ ಪಾರ್ಕ್ ಅಂತೇಳಿ ಮಾಡಿದರು. ಇವು ಕೂಡ ನೆನಪಿರಲಿ. ಮಹಾರಾಷ್ಟ್ರದ ಟ್ರಾನ್ಸ್ ಹಾರ್ಬರ್ ಲಿಂಕ್ ಇದರ ನೂತನ ಹೆಸರೇನು? ಸರಿಯಾದ ಉತ್ತರ Atal Bihari Vajpayee Smriti Setu. Option B is the right answer. Madhya Pradesh ಸರ್ಕಾರವು ಇಸ್ಲಾಂ ನಗರ ಎಂಬ ಗ್ರಾಮದ ಹೆಸರನ್ನು ಬದಲಾಯಿಸಿ ಏನೆಂದು ಇಡ್ತು? ಇಸ್ಲಾಂ ನಗರ್. ಸರಿಯಾದ ಉತ್ತರ ಜಗದೀಶಪುರ್. ಸೊ ಇದು ಮಧ್ಯಪ್ರದೇಶ ಭೋಪಾಲ್ನಲ್ಲಿ ಇರುವಂಥದ್ದು. Option B is the right answer. ಮಹಾರಾಷ್ಟ್ರದ ಒಸ್ಮಾನಾಬಾದ್ ನಗರವನ್ನು ಏನೆಂದು ಹೆಸರು ಬದಲಾಯಿಸಲಾಯಿತು? ಸರಿಯಾದ ಉತ್ತರ Dharashiv. Option D is the right answer, Dharashiv. ಉತ್ತರ ಪ್ರದೇಶದ ಫೈಜಾಬಾದ್ ಎಂಬ ಹೆಸರನ್ನು ಬದಲಾಯಿಸಿ ಏನೆಂದು ಇಡಲಾಯಿತು? ಸರಿಯಾದ ಉತ್ತರ Ayodhya. Option B is the right answer, Ayodhya ಅಂತೇಳಿ ಇಡಲಾಯಿತು. ನವದೆಹಲಿಯ ಪ್ರವಾಸಿ ಭಾರತೀಯ ಕೇಂದ್ರ ಇದರ ನೂತನ ಹೆಸರೇನು? ಸರಿಯಾದ ಉತ್ತರ Sushma Swaraj Bhavan. Option B is the right answer, Sushma Swaraj Bhavan. Allahabad ಇದರ ನೂತನ ಹೆಸರೇನು? ಸರಿಯಾದ ಉತ್ತರ ಪ್ರಯಾಗ್ರಾಜ್. ಪ್ರಯಾಗ್ರಾಜ್. ಇಲ್ಲಿ ಇನ್ನೊಂದು ಇಂಪಾರ್ಟೆಂಟನ್ನು ನಾವು ನೋಟ್ ಮಾಡ್ಕೊಂಡು ಹೋಗೋಣ. ಏನು ಕೇಳಿದ್ರೆ ಎಮ್ ಎಚ್ ಆರ್ ಡಿ ಇದೆಯಲ್ಲ, M H R D ಸೊ ಇದರ ನೂತನ ಹೆಸರು Ministry of Education. Ministry of Education. Human Resource Development ಅಂತೇಳಿ ಮೊದಲಿತ್ತು, ಈಗಿದು ಮಿನಿಸ್ಟ್ರಿ ಆಫ್ ಎಜುಕೇಷನ್ ಅಂತೇಳಿ ಚೇಂಜ್ ಆಗಿದೆ. ಒರಿಸ್ಸಾದ ವೀಲರ್ ದ್ವೀಪದ ನೂತನ ಹೆಸರೇನು? ಸರಿಯಾದ ಉತ್ತರ ಎ ಪಿ ಜೆ ಅಬ್ದುಲ್ ಕಲಾಂ ದ್ವೀಪ. ಇಲ್ಲಿ ಶಾರ್ಟ್ ಆಗಿ ಕಲಾಂ ದ್ವೀಪ ಅಂತ ಕೊಟ್ಟಿದ್ದಾರೆ. ಕಾಂಡ್ಲಾ ಪೋರ್ಟ್ ಇದರ ನೂತನ ಹೆಸರೇನು? ಸರಿಯಾದ ಉತ್ತರ ದೀನದಯಾಳ್ ಪೋರ್ಟ್, ದೀನದಯಾಳ್ ಕೋಟೆ. Option C is the right answer. Leicester cricket ground ಇದು ಯಾವ ಭಾರತೀಯ ಕ್ರಿಕೆಟಿಗನ ಹೆಸರನ್ನು ಇಡಲಾಯಿತು ಇದಕ್ಕೆ? ಲೇಸಿಸ್ಟರ್ ಕ್ರಿಕೆಟ್ ಗ್ರೌಂಡ್. ಸರಿಯಾದ ಉತ್ತರ Sunil Gavaskar. Option B is the right answer, Sunil Gavaskar. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಪ್ರಶ್ನೆ ನಿಮಗೆ ಫಿರೋಜ್ ಶಾ ಕೋಟ್ಲಾ ಮೈದಾನ ಇತ್ತಲ್ಲ, ವಿಶ್ವ ಪ್ರಸಿದ್ಧ, ಇದರ ಹೆಸರನ್ನ ಬದಲಾಯಿಸಿ ಏನಂತ ಇಡಲಾಯಿತು? ಆಪ್ಷನ್ಸ್ ಈ ರೀತಿ ಇದೆ: Arun Jaitley stadium, Narendra Modi stadium, Indira Gandhi stadium, Dhoni stadium. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.